ಸುಲಭ ಆಗುತ್ತೆ ಹೀಗೆ ಮಾಡಿದ್ರೆ. ವೀಕ್ಷಕರೇ ನಮಸ್ಕಾರ. ಸಾಮಾನ್ಯವಾಗಿ ಗಣಿತ ಅಥವಾ ಮ್ಯಾಥ್ಸ್ ಅಂದರೆ ಅದೊಂದು ಕಬ್ಬಿಣದ ಕಡಲೆ, ಎಲ್ರಿಗೂ ಕಷ್ಟ ಅಂತ ಗೊತ್ತಿರೋ ಅಂಥ ವಿಷಯ ಅದು. ಕನ್ನಡದಲ್ಲಿ ಈಗ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಒಂದು ಹಾಡು ಬಂದಿತ್ತು, ಶುಭಮಂಗಳ ಅನ್ನೋ ಒಂದು ಸಿನಿಮಾದಲ್ಲಿ ಲೆಕ್ಕದ ಹಾಡು ಅಂತಲೇ ಅದು ಪ್ರಸಿದ್ಧವಾಗಿತ್ತು. ನಾಲ್ಕೊಂದ್ಲ ನಾಲ್ಕು, ನಾಲ್ಕೆರಡ್ಲೆ ಎಂಟು, ಇಷ್ಟೇ ಲೆಕ್ಕದ ನಂಟು ಅಂತ ಹಾಡು. ಅದರಲ್ಲಿ ಮುಂದುವರೆದು ಮೊಳೆಗರವ ಹನಿ ಹನಿಗೆ ಭೂತಾಯಿ ಇಡುವಳೆ ಲೆಕ್ಕ, ಚಿಗುರೊಡೆದ ಎಲೆ ಎಲೆಗೆ ಭೂದೇವಿ ಇಡುವಳೆ ಲೆಕ್ಕ, ಕೂಡೋ ಕಳೆಯೋ ಆ ಲೆಕ್ಕ, ಕೂಡದ ಕಳೆಯದ ಈ ಲೆಕ್ಕ ಅಂತ ಹೇಳಿ ಲೆಕ್ಕವನ್ನು ತುಚ್ಛವಾಗಿ ಕಾಣಿಸು, ಆ ಲೆಕ್ಕ ಇಲ್ಲದೆ ಇರುವಂಥ ಒಳ್ಳೆಯ ಭಾವನೆಗಳು, ಕಲಾತ್ಮಕ ದೃಷ್ಟಿ, ಅದನ್ನು ಮೆಚ್ಚೋ ಅಂತಹ ಒಂದು ಹಾಡು ಅದು. ಹಾಡನ್ನು ಎಮ್ ಎನ್ ವ್ಯಾಸರಾವ್ ಅನ್ನೋ ಅಂಥವ್ರು ಬರೆದಿದ್ದು. ಅದರ ಸ್ವಾರಸ್ಯ ಅಂತ ಹೇಳಿದ್ರೆ, ಅವರು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಅಲ್ಲಿ ನೋಟನ್ನು ಎಣಿಸೋ ಕೆಲಸನೇ ಬಹುಶಃ ಮಾಡ್ತಾ ಇದ್ರೋ ಏನೋ ಗೊತ್ತಿಲ್ಲ, ಅದು ಇರಲಿ. ಒಟ್ಟಿನಲ್ಲಿ ಇದು ಎರಡು ಭಾಗ ಅದು, ಲೆಕ್ಕ ಕಷ್ಟ, ಈ ಭಾವನೆಗಳು, ನಿಸರ್ಗ, ಹಾಡು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಹಿಂದಿನಿಂದ ಬಂದಿರೋ ಅಂಥದ್ದೇ ಅದು. ಈಗಲೂ ಕೂಡ ನಮ್ಮ ರಾಜ್ಯದಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ನಡೆಯುತ್ತಲ್ಲ, ಆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಫೇಲ್ ಆಗೋದು ಯಾವುದರಲ್ಲಿ ಅಂದರೆ ಮ್ಯಾಥ್ಸ್, ಗಣಿತ. ನಿಮಗೆ ಇನ್ನೂ ಒಂದು ವಿಷಯನೂ ಹೇಳ್ತೀನಿ ಸ್ವಾರಸ್ಯವಾಗಿರೋದು. ಆರು ಸಬ್ಜೆಕ್ಟ್ ಇದೆ ವಿದ್ಯಾರ್ಥಿಗಳಿಗೆ, ಅದರಲ್ಲಿ ಅತಿ ಹೆಚ್ಚು ಕಾಪಿ ಆಗೋ ಅಂಥ, ಕಾಪಿ ಮಾಡೋ ಅಂಥ ದಿವಸ ಯಾವತ್ತು ಅಂದರೆ ಯಾವತ್ತು ಮ್ಯಾಥ್ಸ್ ಇರುತ್ತೋ ಅವತ್ತೇ ಜಾಸ್ತಿ ಕಾಪಿ ಮಾಡ್ತಾರೆ. ಗಣಿತ ಅಂದರೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಎನ್ಮಿ ನಂಬರ್ ಒನ್ ಅಂತ. ನಿಮಗೆ ಇನ್ನೊಂದು ವಿಷಯ ಈ ಸಂದರ್ಭದಲ್ಲಿ ಹೇಳ್ತೀನಿ. ಗಣಿತ ಇಷ್ಟು ಕಷ್ಟ ಅನ್ನೋದು ಗೊತ್ತಿರೋದ್ರಿಂದನೇ ಸಿ ಬಿ ಎಸ್ ಸಿ ಅಂಥೇಳಿ ಡೆಲ್ಲಿ ಅವರು ನಡೆಸ್ತಾರಲ್ಲ ಪರೀಕ್ಷೆ, ಅದರಲ್ಲಿ ಮ್ಯಾಥ್ಸಲ್ಲಿ ಮಾತ್ರ ಎರಡು ಬಗೆಯ ಪೇಪರ್ ಇರುತ್ತೆ. ಟೆಕ್ಸ್ಟ್ ಬುಕ್ ಒಂದೇ, ಪಾಠಗಳು ಅದೇನೆ, ತರಗತಿಗಳಲ್ಲಿ ಟೀಚರ್ಸ್ ಕಲಿಸುವಂಥ ಪಾಠನೂ ಸೇಮ್ ಎರಡಕ್ಕೂ. ಆದರೆ ಎರಡು ಆಪ್ಷನ್ ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೋಬೋದು. ಕೆಲವು ಒಂದು ಬೇಸಿಕ್ ಅಂತ, ಆ ಬೇಸಿಕ್ ಅನ್ನೋದನ್ನ ಕ್ವಶನ್ ಪೇಪರ್ ಆರಿಸ್ಕೊಂಡ್ರೆ ಅಂಥ ಕ್ವಶನ್ ಪೇಪರಲ್ಲಿ ತುಂಬ ಸುಲಭವಾಗಿರೋ ಅಂಥ ಲೆಕ್ಕಗಳಿರುತ್ತೆ. ಆದರೆ ಅದನ್ನು ಆರಿಸ್ಕೊಂಡಿರೋರು ಮುಂದೆ ಹೈಯರ್ ಎಜುಕೇಷನಲ್ಲಿ ಸೈನ್ಸ್ ಅಥವಾ ಮ್ಯಾಥ್ಸ್ ಏನನ್ನು ತಗೊಳ್ಳೋ ಹಾಗಿರಲ್ಲ. ಬಯಾಲಜಿ ತಗೋಬೋದು ಸ್ವಲ್ಪ ಮಟ್ಟಿಗೆ, ಆದರೆ ಬೇರೆ ಫಿಸಿಕ್ಸ್ ಕೂಡ ಮ್ಯಾಥ್ಸ್ ಬೇಕಾಗತ್ತೆ, ಅದು ತಗೊಳ್ಳೋ ಹಾಗಿಲ್ಲ. ಅದು ಇನ್ನೊಂದು ಕ್ವಶನ್ ಪೇಪರ್, ಅದು ಸ್ಟ್ಯಾಂಡರ್ಡ್ ಅಂತ ಇರುತ್ತೆ, ಅದು ಅದು ಕಷ್ಟವಾಗಿರುತ್ತೆ. ಅದು ಅಂದರೆ ಇದು ಈ ಥರ ಯಾಕೆ ಮಾಡಿದ್ದಾರೆ ಅಂದರೆ, ಮ್ಯಾಥ್ಸ್ ಯಾರಿಗೆ ಕಷ್ಟ ಆಗುತ್ತೋ ಅವರು ಫೇಲ್ ಆಗಬಾರ್ದು, ಅವರಿಗೆ ಸುಲಭವಾಗಿರುವಂಥ ಒಂದು ಕ್ವಶನ್ ಪೇಪರ್ ಇದ್ದು ಅದನ್ನು ಅದರಲ್ಲಿ ಪಾಸ್ ಆದರೆ ಅವರು ಕೂಡ ಎಸ್ ಎಲ್ ಸಿ ಪಾಸ್ ಅಥವಾ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಅನ್ನೋ ಸರ್ಟಿಫಿಕೇಟ್ ಸಿಗುತ್ತಾ. ಹಾಗೆ ನೋಡಿದ್ರೆ ಇಂಥ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲೂ ಬರಬಹುದು ಅಂತ ಅನಿಸುತ್ತೆ. ಯಾರಿಗೆ ಮ್ಯಾಥ್ಸ್ ಕಷ್ಟ ಅಂತ ಅನಿಸುತ್ತೋ ಅವರೆಲ್ರಿಗೂ ಕೂಡ ಮನಸ್ಸಿನಲ್ಲಿ ಈ ಥರದ್ದು ಬಂದಿರುತ್ತೆ ಒಂದು ವಿಚಾರ, A plus B whole square equals A square plus B square plus two A B. ಏನು ಅನಿಸುತ್ತೆ ಅಂದರೆ, ಇದನ್ನು ಯಾಕೆ ಕಲಿಬೇಕು ಹಾಳಾದ್ದು ಇದು, ಇದನ್ನು ಕಲ್ತ್ರೆ ನಮ್ಮದೇನು ಹೊಟ್ಟೆ ತುಂಬುತ್ತಾ ಇದು, ಯಾಕಾದರೂ ನಮ್ಮನ್ನು ಸಾಯಿಸೋಕ್ಕೆ ಇದನ್ನು ಇಟ್ಟಿದ್ದಾರೋ ಅನ್ನೋ ಅಷ್ಟು ಕೋಪ ಬರುತ್ತೆ ಇದನ್ನು. ಯಾಕೆ ಅಂದರೆ ಇದು ಅವರ ದೈನಂದಿನ ಜೀವನಕ್ಕೆ ಏನಾದರೂ ಅರ್ಥ ಇದೆ ಅಂತ ಅವ್ರಿಗೆ ಅನಿಸೋದೇ ಇಲ್ಲ ಅವ್ರಿಗೆ. ಅದಕ್ಕೋಸ್ಕರನೇ ಇದಂತೂ ಇದು ತುಂಬ ಸುಲಭ. ಅದು ಇನ್ನೂ ಒಂದಿದೆ ಆಲ್ಜಿಬ್ರಾದಲ್ಲಿ linear equations in two variables ಅಂತ ಇದೆ. ಇಂಥ ವಿಷಯ ಉದಾಹರಣೆಗೆ linear equations in two variables ಅದು ಯಾರಿಗೆ ಬೇಕಾಗುತ್ತೆ ಅಂದರೆ ಹೈಯರ್ ಎಜುಕೇಷನ್ನಲ್ಲಿ ಬಿ ಇ ಉದಾಹರಣೆಗೆ ಅಥವಾ I I T, ಅದರಲ್ಲಿ ಯಾರು ಮುಂದುವರಿತಾರೋ ಆ ಥರದವ್ರಿಗೆ ಅದು ಬೇಕಾಗುತ್ತೆ. ನೋಡಿ, ಈಗ ಹತ್ತನೇ ತರಗತಿಯಲ್ಲಿರುವಂಥವ್ರು ವಿದ್ಯಾರ್ಥಿಗಳು ಆ ಒಂದನೇ ತರಗತಿಗೆ ಅವ್ರು ಸೇರಿದಾಗ ಒಟ್ಟು ಎಷ್ಟು ಜನ ಇಡೀ ನಮ್ಮ ದೇಶದಲ್ಲಿ ಶಾಲೆಗೆ ಸೇರಿದ್ರು ಅನ್ನೋದನ್ನು ಲೆಕ್ಕ ತಗೊಂಡು ಹತ್ತನೇ ತರಗತಿ ಆದಮೇಲೆ ಹೈಯರ್ ಎಜುಕೇಷನ್ಗೆ ಎಷ್ಟು ಜನ ಹೋಗ್ತಾರೆ. ಹೈಯರ್ ಎಜುಕೇಷನ್ ಅಂದರೆ ನೀಟ್ ಅನ್ನೋ ಪರೀಕ್ಷೆ ಇರ್ಬೋದು, ಎ I triple E ಇರ್ಬೋದು, I I T J E ಇರ್ಬೋದು, ಸಿ ಇ ಟಿ, ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಕೇವಲ ಐದು ಪರ್ಸೆಂಟ್. ಅದು ಈಗ ಏನಾಗಿ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾವುದು ಐದು ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಮುಂದಿನ ಅವರ ಭವಿಷ್ಯಕ್ಕೆ ಬೇಕೋ ಅದನ್ನು ಆ ಬೇಡದೇ ಇರುವಂಥ ತೊಂಬತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳ ಮೇಲೆ ಹೇರ್ತಾ ಇದ್ದೀವಿ ನಾವು. ಇದು ಅನ್ಯಾಯ ಅಲ್ವಾ? ಇದು ಹೇಗೆ ಸರಿಪಡಿಸೋದು? ಅದಕ್ಕೋಸ್ಕರನೇ ಇದು ಕೂಡ ಆ ಪಠ್ಯಕ್ರಮದ ಬಗ್ಗೆನೂ ಕೂಡ ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ನ್ಯಾಯವಾಗಿ ನೋಡಿದ್ರೆ ಕೆಲವು ವರ್ಷಗಳ ಹಿಂದೆ ಜಾಮಿಟ್ರಿಯಲ್ಲಿ ಹದಿಮೂರು ಥೀರಮ್ ಇದ್ದಿದ್ದನ್ನ ಕಟ್ ಮಾಡಿ ಐದೇ ಥೀರಮನ್ನು ಕಲೀಲಿ ಮಕ್ಕಳು ಸಾಕು ಅಂತ ಇಟ್ಟರು ಪ್ರಮೇಯ. ಯಾಕೆ ಅಂದರೆ ಆಗ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕೊಟ್ಟು ಅಂತ ವಿವರಣೆ ಏನು ಅಂದರೆ, ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಮಕ್ಕಳು ಕನಿಷ್ಠ ಕಲಿಕಾ ಸಾಮರ್ಥ್ಯ ಇರುತ್ತೆ, ಆದ್ದರಿಂದ ಹದಿಮೂರು ಹದಿಮೂರು ಥೀರಮ್ ಅಥವಾ ಪ್ರಮೇಯಗಳನ್ನು ಅವ್ರಿಗೆ ಕಲಿಯೋದಕ್ಕಾಗಲ್ಲ, ಕಷ್ಟ ಆಗುತ್ತೆ. ಕಲಿದೇ ಇದ್ದರೆ ಅವ್ರನ್ನ ನಾಲಾಯಕ್ ಅಂತ ಬೇರೆ ನಾವು ಬ್ರ್ಯಾಂಡ್ ಮಾಡಿಬಿಡ್ತೀವಿ, ಅದು ಸರಿಯಲ್ಲ ಅಂಥೇಳಿ. ಆದರೆ ಎರಡು ವರ್ಷ ಇದು ನಡೀತು. ಅದು ಆದಮೇಲೆ ಇಡೀ ನಮ್ಮ ರಾಜ್ಯದಲ್ಲೂ ಕೂಡ ನೈನ್ತ್, ಟೆಂತ್, ಲೆವೆಂತ್, ಟ್ವೆಲ್ತ್ ಈ ನಾಲ್ಕು ಕ್ಲಾಸ್ಗಳಿಗೆ ಕೇಂದ್ರೀಯ ಪಠ್ಯಕ್ರಮನೇ ನಾವು ಉಪಯೋಗಿಸೋಣ, ಎನ್ ಸಿ ಆರ್ ಟಿನೇ ಉಪಯೋಗಿಸೋಣ ಅಂತ. ಈಗ ಅವರು ಅಧಿಕಾರಿಗಳು ಹೇಳುವಂಥ ವಾದ ಏನು ಅಂತ ಹೇಳಿದ್ರೆ, ಈ ಪಠ್ಯಕ್ರಮವನ್ನು ಅನುಸರಿಸಿ ಅದರ ಆಧಾರದ ಮೇಲೇ ನೀಟ್ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ ಕೊಡ್ತಾರೆ ಅಥವಾ I I ಟಿನಲ್ಲಿ ಕ್ವಶನ್ ಪೇಪರ್ ಇರುತ್ತೆ. ನಾವು ಕಡಿಮೆ ದರ್ಜೆಯ, ಕಡಿಮೆ ಮಟ್ಟದ ಪಠ್ಯಕ್ರಮವನ್ನು ಅನುಸರಿಸಿದ್ರೆ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸ್ ಮಾಡಲಿಕ್ಕೆ, ಆ ಶಿಕ್ಷಣಕ್ಕೆ ಹೋಗಲಿಕ್ಕೆ ಅನುಕೂಲ ಆಗಲ್ಲ ಅಂಥೇಳಿ ಮತ್ತೆ ಕೂಡ ದೊಡ್ಡದಾಯಿತು ಅದು ಪಠ್ಯಕ್ರಮ. ಹಾಗಾದರೆ ಆ ಕಾರಣಕ್ಕೆ, ಯಾವ ಕಾರಣಕ್ಕೋಸ್ಕರ ಮ್ಯಾಥ್ಸನ್ನು ಸರಳಗೊಳಿಸಿದ್ರು, ಈಗ ಅದೇ ಮ್ಯಾಥ್ಸನ್ನು ಕಠಿಣಗೊಳಿಸ್ತು. ಮತ್ತೆ ಕೇಂದ್ರೀಯ ಪಠ್ಯಕ್ರಮ ಅಂತೂ ಇನ್ನೂ ಕಷ್ಟವಾಗಿದೆ. ಅದರಲ್ಲಿ ಜಾಸ್ತಿ ವಿಶಾಲವಾಗೂ ಇದೆ ಪುಟಗಳ ಸಂಖ್ಯೆಯಲ್ಲಿ ಟೆಕ್ಸ್ಟ್ ಬುಕ್ಕು, ಅದರ ಜೊತೆಗೆ ಗಹನವಾಗಿರುವಂಥ ವಿಷಯ ಕೂಡ ಆಗಿದೆ. ಸಾಮಾನ್ಯ ವಿದ್ಯಾರ್ಥಿಗಳಿಗಂತೂ ಹಾಗೇನೆ ಅವರು ಗಣಿತ ಅಂದರೆ ಇಷ್ಟಪಡದೇ ಇರೋ ಹಾಗೆ ಆಗೋಗ್ಬಿಟ್ಟಿದೆ. ನಾನು ಒಂದು ಸಾರಿ ಒಂದು ಎಲ್ಲ ಜಿಲ್ಲಾ ಮಟ್ಟದ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳ ಒಂದು ಸಮ್ಮೇಳನದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದೆ. ಅದರಲ್ಲಿ ಒಬ್ಬರು ಮುಖ್ಯ ಶಿಕ್ಷಕರು ಎದ್ದು ನಿಂತ್ಕೊಂಡು ಕೇಳಿದ್ರು, ಅವರು ಗಣಿತ ಕಲಿಸೋರಂತೆ. ನಾನು ನನ್ನ ಮಾತಿನಲ್ಲಿ ಒಂದು ಹೇಳಿದ್ದೆ, learning should be a joyful experience ಅಂತ. ಕಲಿಕೆ ಅನ್ನೋದು ಒಂದು ಆಹ್ಲಾದಕರವಾದ, ಸಂತೋಷಕರವಾದ ಅನುಭವ ಆಗಬೇಕು. ಶಿಕ್ಷಣ ಅದು ಶಿಕ್ಷೆ ಆಗಬಾರ್ದು, ಹಿಂಸೆ ಆಗಬಾರ್ದು ಅಂತ ನಾನು ಪ್ರಸ್ತಾಪ ಮಾಡಿದ್ದೆ. ಅವರು ಏನು ಕೇಳಿದ್ರು ಅಂತ ಹೇಳಿದ್ರೆ, ಸರ್ ನಾನು ಇಪ್ಪತ್ತೈದು ವರ್ಷದಿಂದ ಗಣಿತವನ್ನು ಮಕ್ಕಳಿಗೆ ಕಲಿಸ್ತಾ ಇದ್ದೀನಿ. ಯಾವ ಮಕ್ಕಳು ಬೇರೆ ಸಬ್ಜೆಕ್ಟ್ ಪೀರಿಯಡ್ನಲ್ಲಿ ಉತ್ಸಾಹದಿಂದ ನಗನಗ್ತಾ ಭಾಗವಹಿಸ್ತಾರೋ, ನನ್ನ ಮ್ಯಾಥ್ಸ್ ಪೀರಿಯಡ್ ಬಂದ ತಕ್ಷಣ ಅವ್ರದ್ದು ತಲೆ ಕೆಳಗೆ ಬಿದ್ದುಬಿಡುತ್ತೆ, ಎಲ್ಲ ಸೋತು ಸುಸ್ತಾಗಿ ಕೂತ್ಕೊಂಡಿರ್ತಾರೆ. ಮ್ಯಾಥ್ಸನ್ನು ಅವರಲ್ಲಿ ಉತ್ಸಾಹ ಬರೋ ಹಾಗೆ ಮಾಡೋದು ಹೇಗೆ ಅಂತ. ಈ ವಿಡಿಯೋದ ವಿಷಯ ಮ್ಯಾಥ್ಸನ್ನು ಹೇಗೆ ಮಕ್ಕಳಿಗೆ ಸುಲಭವಾಗಿ ಅರ್ಥ ಬರೋ ಹಾಗೆ ಮತ್ತು ಅದನ್ನು ಹೇಗೆ ಅವರು ಆಸಕ್ತಿ ವಹಿಸೋ ಹಾಗೆ ಮಾಡ್ಬೋದು ಕೆಲವು ಉದಾಹರಣೆಗಳನ್ನು ನಾನು ಹೇಳ್ತೀನಿ. ನಾನು ಅವ್ರಿಗೂ ಅದನ್ನು ಹೇಳಿದ ಮೇಲೆ ಅಲ್ಲಿ ಅಲ್ಲಿರುವಂಥ ಎಲ್ಲ ಶಿಕ್ಷಕರು ಅದನ್ನು ಮೆಚ್ಚಿದ್ರು, ಚಪ್ಪಾಳೆ ಬಂತು. ಮುಖ್ಯವಾಗಿ ಗಣಿತ ಇದೆಯಲ್ಲ ಅಥವಾ ಮ್ಯಾಥ್ಸ್ ಯಾಕೆ ಮಕ್ಕಳಿಗೆ ಕಷ್ಟ ಆಗತ್ತೆ ಅಂತ ಅವರ ಮನಸ್ಸನ್ನು ಒಳಹೊಕ್ಕಿ ನೋಡಿ ನಾವು ಅರ್ಥ ಮಾಡ್ಕೋಬೇಕು. ಈ ಸಂಖ್ಯೆಗಳಿದೆಯಲ್ಲ, ಎರಡು, ಮೂರು, ನಾಲ್ಕು, ಐದು, ಇದು ಮಕ್ಕಳ ಮನಸ್ಸಿನ ಪರದೆಯ ಮೇಲೆ ಯಾವುದೇ ದೃಶ್ಯಗಳನ್ನು, ಯಾವುದೇ ಚಿತ್ರಗಳನ್ನು ಮೂಡಿಸಲ್ಲ. ಅದಕ್ಕೋಸ್ಕರನೇ ಅದಕ್ಕೆ ಕಷ್ಟ ಆಗುತ್ತೆ. ಆದರೆ ಅವರ ಮನಸ್ಸಿನಲ್ಲಿ ಅದು ದೃಶ್ಯವನ್ನು ಮೂಡಿಸ್ಬೇಕು. ಹಾಗೆ ಮಾಡಿದ್ರೆ ಆಗ ಆಗ ಗಣಿತ ಸುಲಭ ಆಗಲಿಕ್ಕೆ ಶುರುವಾಗುತ್ತೆ ಅದು. ಇನ್ನು ಎರಡನೇದು ಅಂತ ಹೇಳಿದ್ರೆ, ಗಣಿತವನ್ನು, ಮ್ಯಾಥ್ಸನ್ನು ನಾವು ಕಲಿಸೋವಾಗಲೂ ಕೂಡ ಹೇಗಾದರೂ ಮಾಡಿ ಅದನ್ನು ಜೀವನ ಅದಕ್ಕೂ ಲಿಂಕ್ ಕೊಡಬೇಕು. ನಮ್ಮ ದೈನಂದಿನ ಜೀವನಕ್ಕೂ ಮ್ಯಾಥ್ಸ್ಗೂ ಒಂದು ಕನೆಕ್ಷನ್ ನಾವು ಮಾಡಿದ್ರೆ ಆಗ ಆ ಮ್ಯಾಥ್ಸ್ ಅರ್ಥನೂ ಆಗತ್ತೆ, ಅದರಲ್ಲಿ ಆಸಕ್ತಿನೂ ಬರುತ್ತೆ, ಮತ್ತು ಮ್ಯಾಥ್ಸ್ ಅನ್ನೋದು ಕಷ್ಟ ಆಗೋದಿಲ್ಲ. ಅದು ನಾನು ಉದಾಹರಣೆಗೆ ಹೇಳಿದೆ ನೋಡಿ, ಈ ಭಿನ್ನರಾಶಿಗಳು ಅನ್ನೋ ಅಂಥದ್ರಲ್ಲಿ ಹೀಗಿದೆ, ಸಮಭಿನ್ನ ರಾಶಿ, ಅಸಮಭಿನ್ನ ರಾಶಿ ಅಂತ ಇದೆ. ಈಗ ಉದಾಹರಣೆಗೆ ಟೂ ಅಪಾನ್ ಫೈವ್ ಅಂದರೆ ಇದು ಸಮಭಿನ್ನ ರಾಶಿ ಅಂತ. ಅಸಮಭಿನ್ನ ರಾಶಿ ಅಥವಾ ವಿಷಮ ಅಸಮಭಿನ್ನ ರಾಶಿ ಅಂದರೆ ಐದು ಮೇಲೆ ಇದ್ದು ಫೈವ್ ಅಪಾನ್ ಟು ಇದ್ದರೆ ಇದು ಅಸಮಭಿನ್ನ ರಾಶಿ. ಇಂಗ್ಲೀಷ್ನಲ್ಲಿ ಇದನ್ನು ಪ್ರಾಪರ್ ಫ್ರ್ಯಾಕ್ಷನ್ ಅಂತ ಕರೀತಾರೆ, ಇದನ್ನು ಇಂಪ್ರಾಪರ್ ಅಂತ ಕೂಡ ಕರೀತಾರೆ. ಇದು ಸಮ, ಇದು ಅಸಮ, ಇದು ಪ್ರಾಪರ್, ಇದು ಇಂಪ್ರಾಪರ್ ಅಂತ ನೀವು ನೂರು ಸರಿ ಕೂಗಿ ಕೂಗಿ ಹೇಳಿದ್ರು ಮಕ್ಕಳಿಗೆ ಅದು ಅರ್ಥ ಆಗಲ್ಲ. ಇದಕ್ಕೇನು ಉಪಾಯ ಮಾಡ್ಬೋದು ಗೊತ್ತಾ? ನಾನು ನಲವತ್ತೈದು ವರ್ಷ ಮ್ಯಾಥ್ಸನ್ನು ಕಲಿಸಿದ್ದೀನಿ, ಸೈನ್ಸನ್ನು ಕಲಿಸಿದ್ದೀನಿ. ಇದನ್ನು ಕಲಿಸುವಾಗೆಲ್ಲ ನಾನು ಹೇಳ್ತೀನಿ, ಇದು ಎರಡು ಚಿಕ್ಕದಾಗಿದೆಯಲ್ಲ ಇದು ಮಗ ಇದ್ದ ಹಾಗೆ, ಐದು ದೊಡ್ಡದಾಗಿದೆಯಲ್ಲ ಇದು ಅಪ್ಪ ಇದ್ದ ಹಾಗೆ. ಅಪ್ಪನ ತಲೆ ಮೇಲೆ ಮಗ ಕೂತ್ಕೊಂಡ್ರೆ ಇದು ಸಮ. ಹ್ಮ್ ಆದರೆ ಇಲ್ಲಿ ಮಗನ ತಲೆ ಮೇಲೋ ಅಥವಾ ಹೆಗಲು ಮೇಲೋ ಅಪ್ಪನೇ ಕೂತ್ಕೊಂಡ್ರೆ, ಟೊಮೆಟೊ ಮೇಲೆ ಕಲ್ಲಂಗಡಿ ಹಣ್ಣು ಕೂತ್ಕೊಂಡ್ರೆ ಅದು ಚಪ್ಪಡಿ ಆಗೋಗ್ಬಿಡಲ್ವಾ, ಅದು ಅಸಮ. ಹೀಗೆ ಮಕ್ಕಳ ಮನಸ್ಸಿನಲ್ಲಿ ಅಪ್ಪ ಮಗನ ತಲೆ ಮೇಲೆ ಕೂತ್ಕೊಳ್ಳೋ ಹಾಗೆ ಅಥವಾ ಮಗ ಅಪ್ಪನ ತಲೆ ಮೇಲೆ ಕೂತ್ಕೊಳ್ಳೋ ಹಾಗೆ ಚಿತ್ರ ಕಣ್ಮುಂದೆ ಬರುತ್ತೆ. ಅದು ಇದನ್ನ ಹೀಗೆ ನೀವು ಕಲಿಸಿದ್ರೆ ಅವರ ಜನ್ಮದಲ್ಲೇ ಸಮ ಯಾವುದು ಅಸಮ ಯಾವುದು ಅನ್ನೋದನ್ನ ಮರೆಯೋದೇ ಇಲ್ಲ. ಅದು ನಿಮಗೆ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಭಿನ್ನರಾಶಿಯನ್ನ, ಭಿನ್ನರಾಶಿ ಅಂತ ಹೇಳಿದ್ರೇನೆ ಅದು ಬರೇ ಸಂಖ್ಯೆಗಳಲ್ಲ. ಒಂದು ವಸ್ತುವನ್ನ ಮೂರು ಭಾಗ ಮಾಡಿ ಅದರದ್ದು ಒಂದು ಭಾಗ ತಗೋ, ಅಥವಾ ನಾಲ್ಕು ಭಾಗ ಮಾಡಿ ಒಂದು ಭಾಗ ತಗೋ, ಎರಡು ಭಾಗ ಮಾಡಿ ಒಂದು ಭಾಗ ತಗೋ ಅನ್ನೋ ಅಂಥದ್ದು ಭಾಗಗಳನ್ನು ಮಾಡು. ಒಂದು ಇಡೀ ವಸ್ತು ಅಲ್ಲ, ಭಾಗಗಳನ್ನು ಮಾಡೋದೇನೆ ಭಿನ್ನರಾಶಿ ಅಂತ ಕರಿತೀವಿ. ಭಿನ್ನರಾಶಿಯನ್ನು ಕಲಿಸುವಾಗ ಎಲ್ಲ ಗಣಿತದ ಶಿಕ್ಷಕರು ಒಂದು ಕಥೆಯನ್ನು ಹೇಳ್ತಾರೆ. ಒಂದ್ಸರಿ ಒಬ್ಬ ಕುದುರೆ ಸವಾರ ಹೋಗಿ ಕುದುರೆ ಮೇಲೆ ಸವಾರಿ ಮಾಡ್ಕೊಂಡು ಹೀಗೆ ಹೋಗ್ತಾ ಇರ್ತಾನಂತೆ. ಅವ್ರಿಗೊಂದು ದೃಶ್ಯ ಕಾಣಿಸತ್ತಂತೆ. ಮೂರು ಜನ ಸಹೋದರವರು ತುಂಬ ಬಿರುಸಾಗಿ ಒಬ್ರಿಗೊಬ್ಬರು ಜಗಳ, ಕಿತ್ತಾಟ, ಕೂಗಾಟ ಎಲ್ಲ ಮಾಡ್ತಾ ಇರ್ತಾರೆ. ಅವನಿಗೆ ಕುತೂಹಲ ಉಂಟಾಗುತ್ತೆ. ಕುದುರೆಯಿಂದ ಇಳಿದು ಏನದು ಸಮಸ್ಯೆ ಅಂಥೇಳಿ ಕೇಳ್ತಾರೆ. ಏನ್ ಸಮಸ್ಯೆ ಅಂತ ಹೇಳಿದ್ರೆ, ಆ ಮೂರು ಜನ ಸಹೋದರರಿದ್ದಾರಲ್ಲ, ಅವರ ತಂದೆ ಸತ್ತೋಗ್ಬಿಟ್ಟಿರ್ತಾರೆ. ಅವರು ಅವರ ಮೃತ್ಯು ಪತ್ರ ಇದೆಯಲ್ಲ, ವಿಲ್ಲಲ್ಲಿ ಏನ್ ಬರೆದಿರ್ತಾರೆ ಅಂದ್ರೆ, ಈ ಇಡೀ ನನ್ನ ಆಸ್ತಿಯಲ್ಲಿ ಹೇಗೆ ಹಂಚಬೇಕು ಅನ್ನೋದನ್ನ ಬರೆದಿರ್ತಾರೆ. ಅವನ ಲಾಯದಲ್ಲಿ, ಆ ಶ್ರೀಮಂತ ಯಾರು ಸತ್ತೋಗಿದ್ನೋ ಅವನ ಲಾಯದಲ್ಲಿ ಹದಿನೇಳು ಕುದುರೆಗಳಿರುತ್ತಂತೆ. ಇದರಲ್ಲಿ ಅವರೇನು ಹೇಳ್ತಾರೆ ಅಂದ್ರೆ, ಅರ್ಧ ಭಾಗ ಮೊದಲನೇ ಒಬ್ಬನೇ ಮೊದಲನೇ ಮಗನಿಗೆ ಅಂತ, ಮೂರನೇ ಒಂದು ಭಾಗ ಅದು ಎರಡನೇ ಮಗನಿಗೆ, ಒಂಬತ್ತನೇ ಒಂದು ಭಾಗ ಮೂರನೇ ಮಗನಿಗೆ ಅಂತ. ಈ ಹದಿನೇಳು ಅರ್ಧ ಮಾಡೋಕ್ಕಾಗಲ್ಲ, ಮೂರರಿಂದನೂ ಭಾಗ ಆಗಲ್ಲ, ಒಂಬತ್ತರಿಂದನೂ ಭಾಗ ಆಗಲ್ಲ. ಹೋಗು, ಹೆಂಗೆ ಭಾಗ ಮಾಡೋದು? ಅದೇನು ಕುದುರೆನ ಕತ್ತರಿಸಿ ಸಾಯಿಸಿ ಮಾಡೋಕ್ಕಾಗುತ್ತೆ? ಅದೇನು ನಿರ್ಜೀವ ವಸ್ತುನ ಭಾಗ ಮಾಡಲಿಕ್ಕೆ? ಆ ಕುದುರೆಯ ಸವಾರ ಇಳಿದಿರ್ತಾನಲ್ಲ, ಎಲ್ಲಿಂದನೋ ಬಂದಿರೋ ಅಂಥವನು, ಅದನ್ನು ನೋಡ್ತಾನೆ ಒಂದು ಕ್ಷಣ. ಅವನೇನು ಹೇಳ್ತಾನೆ ಅಂತ ಹೇಳಿದ್ರೆ, ಹೋಗ್ಲಿ ಹೀಗೆ ಮಾಡಿ ಈ ಹದಿನೇಳು ಕುದುರೆ ಜೊತೆಗೆ ನಂದು ಒಂದು ಕುದುರೆ ಸೇರಿಸ್ಬಿಡ್ತೀನಿ, ಆಗ ಅವರೆಲ್ರಿಗೂ ಆಗ್ಬೋದು ಅಂತ ಹೇಳ್ತಾರೆ, ನಂದು ಕೊಡ್ತೀನಿ. ಅವನು ಯಾಕಪ್ಪ ಇವನು ಕೊಡ್ತಾ ಇದ್ದಾನೆ ಅದೆಲ್ಲ ಅವ್ರು ಯೋಚನೆ ಮಾಡಲ್ಲ, ಕೊಡ್ತೀನಿ ಅಂತ ಹೇಳ್ತಾನಲ್ಲ, ಆಯಿತು ಸೇರಿಸ್ಕೊಳ್ಳಿ ಅಂತೇಳಿ. ಈಗ ಹದಿನೆಂಟಾಯಿತು ಕುದುರೆಗಳ ಸಂಖ್ಯೆ. ಅದು ಮೊದಲನೇ ಮಗನಿಗೆ ಅರ್ಧ ತಾನೆ, ಹದಿನೆಂಟರಲ್ಲಿ ಅರ್ಧ ಅಂತ ಹೇಳಿದ್ರೆ ಒಂಬತ್ತು ಕುದುರೆಗಳು ಅವನಿಗೆ ಕೊಟ್ಬಿಟ್ಟು ಕಳಿಸ್ತಾನೆ, ನಡಿ ಚಲೆ ಜಾವ್ ಹೋಗು ಅಂತ. ಅವನು ತಗೊಂಡು ಹೋಗ್ತಾನೆ. ಹದಿನೆಂಟರಲ್ಲಿ ಮೂರನೇ ಒಂದು ಭಾಗ ಅಂತ ಹೇಳಿದ್ರೆ ಮೂರು ಆರಲೆ ಹದಿನೆಂಟು, ಎರಡನೇ ಅವನಿಗೆ ಆರು ಕುದುರೆ. ಇನ್ನು ಹದಿನೆಂಟರಲ್ಲಿ ಒಂಬತ್ತನೇ ಒಂದು ಭಾಗ ಅಂತ ಹೇಳಿದ್ರೆ ಅದು ಮೂರನೇ ಒಂದು ಭಾಗ, ಅದು ಮೂರನೇ ಅವನಿಗೆ ಒಂಬತ್ತೆರಡಲಿ ಹದಿನೆಂಟು, ಎರಡು ಕುದುರೆ ಆಗುತ್ತೆ. ಈಗ ನೋಡಿ ಒಟ್ಟು ಎಷ್ಟು ಕುದುರೆ ಆಯಿತು ಅಂದರೆ ಒಂಬತ್ತು ಆರು ಹದಿನೈದು, ಎರಡು ಹದಿನೇಳು ಕುದುರೆ ಆಯಿತು. ಅವನು ಎಲ್ಲ ಅವನ ತಂದೆ ಹೇಳಿರೋ ಪ್ರಕಾರ ಸಿಕ್ತು. ಈ ಒಂದು ಕೂಡ ಹದಿನೇಳು ಎಲ್ರಿಗೂ ಕೊಟ್ಟಾದ್ಮೇಲೆ ಒಂದು ಇರುತ್ತಲ್ಲ, ಅದು ಅವನದು, ಅವನು ಹೊಸದಾಗಿ ಬಂದಿರೋ ಸವಾರನು, ಅದನ್ನು ಹತ್ಕೊಂಡು ಹೋಗ್ತಾನಂತೆ. ಅವನಿಗೆ ಇದ್ದಿದ್ದು ಬುದ್ಧಿ ಅಷ್ಟೇನೆ. ಅದು ಈ ಉದಾಹರಣೆ ಕೊಟ್ಟರೆ ಕಥೆಗಳ ಮೂಲಕ ಭಿನ್ನರಾಶಿ ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ. ಅದು ಇಷ್ಟು ಭಾಗ ಮಾಡಿ ಅದರಲ್ಲಿ ಅಷ್ಟು ಭಾಗ ತಗೋ ಅನ್ನೋ ಅಂಥದ್ದು. ಇನ್ನು ಗಣಿತ ಕಷ್ಟ ಆಗೋದು ಅದರಲ್ಲಿರೋ ಅಂಥ ಆಲ್ಜಿಬ್ರಾ ಅಥವಾ ಬೀಜ ಗಣಿತ, ಅದು ತುಂಬ ಕಷ್ಟ ಆಗುತ್ತೆ. ನಾನು ಅಷ್ಟೇ ಅದನ್ನು ಅವರಿಗೆ ಅರ್ಥ ಮಾಡಲಿಕ್ಕೆ ಈ ಥರ ಮಾಡ್ತೀನಿ. ಸಾಮಾನ್ಯವಾಗಿ ಎರಡು ಎಕ್ಸ್ ಪ್ಲಸ್ ಮೂರು ವೈ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ತುಂಬ ಜನ ಏನು ಬರೀತಾರೆ ಅಂದರೆ ಐದು ಎಕ್ಸ್ ವೈ ಅಂತ ಬರೀತಾರೆ. ಎರಡು ಪ್ಲಸ್ ಮೂರು ಐದು ಎಕ್ಸ್ ವೈ, ಇದು ಕೂಡೋದು ಅಂತ. ಯಾರಿಗೆ ಆಲ್ಜಿಬ್ರಾ ಸ್ವಲ್ಪ ಗೊತ್ತಿರುತ್ತೆ, ಇದು ತಪ್ಪು ಅನ್ನೋದು, ಆ ಥರ ಕೂಡೋದು ಸರಿಯಲ್ಲ, ಅದು ಐದು ಎಕ್ಸ್ ವೈ ಅಲ್ಲ, ಅದು ಎರಡು ಎಕ್ಸ್ ಮತ್ತು ಮೂರು ವೈ, ಅದನ್ನು ಕೂಡ್ಲಿಕ್ಕೆ ಆಗೋದೇ ಇಲ್ಲ ಅದು. ಇದನ್ನು ಎರಡು ಎಕ್ಸ್ ಪ್ಲಸ್ ಮೂರು ವೈ ಎಷ್ಟು ಅಂತ ಕೇಳಿದ್ರೆ ಕೆಲವರು ತಲೆ ಕೆರ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಎಷ್ಟು ಅಂತ ಗೊತ್ತಾಗಲ್ಲ. ಆಗ ನಾನು ಬರಿತೀನಿ ಎರಡು ನಾಯಿ ಪ್ಲಸ್ ಮೂರು ಬೆಕ್ಕು.
ಎಷ್ಟು ಅಂತ. ಅವರಿಗೆ ಆಗ ಅನಿಸುತ್ತೆ, ಓ ಇದು ಕೂಡ್ಲಿಕ್ಕಾಗಲ್ವಲ್ಲ ಅಂತ. ನಾನು ಅವಾಗ ಹೇಳ್ತೀನಿ, ಎಕ್ಸ್ ಅಂದರೆ ನಾಯಿ ಅಂತ ತಿಳ್ಕೊಳ್ಳಿ. ಈ ಎಕ್ಸ್ ವೈ ಎಕ್ಸ್ ಅನ್ನೋದು ಒಂದು ಜಾತಿ. ಎರಡು ಎಕ್ಸನ್ನು ಮೂರು ಎಕ್ಸ್ ಜೊತೆಗೆ ಕೂಡಿಸ್ಬೋದು, ಅದು ಐದು ಎಕ್ಸ್ ಆಗುತ್ತೆ. ಇದು ಲೈಕ್ ಟರ್ಮ್ಸ್ ಅಂತ ಹೇಳ್ತಾರೆ, ಒಂದೇ ಜಾತಿಯ ಪದಗಳದು. ಎರಡು ವೈಯನ್ನು ಮೂರು ವೈ ಜೊತೆಗೆ ಕೂಡಿಸ್ಬೋದು, ಐದು ವೈ ಆಗುತ್ತೆ. ಎರಡು ಎಕ್ಸ್ ಮತ್ತು ಮೂರು ವೈ ಯಾಕೆ ಕೂಡಿಸ್ಲಿಕ್ಕಾಗಲ್ಲ ಅಂದರೆ ಈ ಉದಾಹರಣೆ ಕೊಡಿ, ಇದು ಬೇರೆ ಜಾತಿ, ಇದು ನಾಯಿ, ಅದು ಬೆಕ್ಕು. ನಿಮಗೆ ನಾಯಿ ಅಥವಾ ಬೆಕ್ಕದ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾವುದಾದ್ರೂ ಹಣ್ಣೊಂದು ತಿಂಡಿದು ಆ ಥರದ್ದು ಯಾವುದಾದ್ರೂ ಉದಾಹರಣೆ ಕೊಡಿ. ಇದು ದೃಶ್ಯಗಳು ಮೂಡುತ್ತೆ ಮಕ್ಕಳ ತಲೆಯಲ್ಲಿ, ಆಗ ಆಲ್ಜಿಬ್ರಾ ಅದು ಸುಲಭ ಆಗುತ್ತೆ. ಹೀಗೆ ದೃಶ್ಯಗಳು ಅವರ ಕ ಕಣ್ಣಿನ ಪರದೆಯ ಮುಂದೆ ಮೂಡಬೇಕು. ಹಾಗೆ ಮಾಡಿದ್ರೆ ಆಗ ತುಂಬ ಚೆನ್ನಾಗಿ ಅವರಿಗೆ ಅರ್ಥ ಆಗತ್ತೆ. ನಿಮಗೆ ಒಂದು ಸ್ವಾರಸ್ಯವಾದ ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲೇ ವಿಜಯಪುರ, ಬಿಜಾಪುರ ಅಂತಲೂ ಅದನ್ನು ಕರೀತಾ ಇದ್ದರು. ಹನ್ನೆರಡನೇ ಶತಮಾನದಲ್ಲಿ, ಅಂದರೆ ಬಸವಣ್ಣನವರ ಕಾಲದಲ್ಲೇ ಅವರ ಸಮಕಾಲೀನ ಇರಬಹುದು, ಭಾಸ್ಕರಾಚಾರ್ಯ ಅಂತ ಒಬ್ಬ ಇದ್ದ ಅಂತ ಹೇಳ್ತಾರೆ. ಅವನು ಲೀಲಾವತಿ ಅನ್ನೋ ಅಂತ ಒಂದು ಗಣಿತದ ಪುಸ್ತಕವನ್ನು ಬರೆದಿದ್ದಾನೆ ಆಗಿನ ಕಾಲಕ್ಕೆ. ಈಗ ಇಪ್ಪತ್ತೊಂದನೇ ಶತಮಾನ, ಅವನು ಬರೆದಿರೋದು ಅದು ಹನ್ನೆರಡನೇ ಶತಮಾನ, ಅಂದರೆ ಒಂಬೈನೂರು ವರ್ಷಗಳ ಹಿಂದೆ ಅವನು ಅದನ್ನು ಬರೆದಿದ್ದಾನೆ. ಅವನು ಬರೆದಿರೋದ್ರಲ್ಲಿ ಈ ಒಂದು ತತ್ವ ಅವನು ಅನುಸರಿಸಿದ್ದಾನೆ. ಅವನು ಒಂದು ಸಮಸ್ಯೆಯನ್ನು ಹೇಗೆ ವಿವರಿಸ್ತಾನೆ ಅನ್ನೋದನ್ನು ಇಲ್ಲಿ ನಾನು ಒಂದು ಸರಳವಾದ ಚಿತ್ರದಿಂದ ನಾನು ಹೇಳ್ತೀನಿ. ಪೈಥಾಗರಾಸ್ ಥೀರಮ್ ಅಂತ ನೀವು ಕೇಳಿರ್ಬೋದು, ಪೈಥಾಗರಾಸ್ ಪ್ರಮೇಯ ಅಂತ. ಅದರ ಮೇಲೆ ಇರೋ ಅಂಥ ಒಂದು ಸಮಸ್ಯೆಯನ್ನು ಹೀಗೆ ಹೇಳ್ತಾನೆ. ಒಂದು ಕೊಳ ಇದೆ ಅಂತ ಹೇಳ್ತಾನೆ. ಮಕ್ಕಳ ಮನಸ್ಸಿನಲ್ಲಿ ಕೊಳ ಅಂತ ಹೇಳಿದಾಗ ಸುತ್ತಲೂ ಕಾಡಿರೋ ಅಂಥ ಕಡೆ ನಡುವೆ ತಿಳಿ ನೀರಿನಿಂದ ಕೂಡಿರೋ ಅಂಥ ಕೊಳ, ಅದರಲ್ಲಿ ಕಮಲದ ಹೂಗಳು ಬಿಟ್ಟಿದೆ ಅಂತ ಹೇಳ್ತಾನೆ. ನೋಡಿ, ಇಲ್ಲಿ ಕಮಲದ ಹೂವಿದೆ, ಉದಾಹರಣೆಗೆ ತಿಳ್ಕೊಳ್ಳಿ. ಇದು ಕಮಲದ ಹೂವಿನ ಅದು ಕಾಂಡ, ಕಮಲದ ಗಿಡದ್ದದು. ಮುಂದುವರೆದು ಏನು ಹೇಳ್ತಾನೆ ಅಂದರೆ, ಗಾಳಿ ಬೀಸಿದಾಗ ಇದು ಬಗ್ಗತ್ತಲ್ಲ ಇದು, ಆದರೆ ಹೇಗೆ ಬಗ್ಗತ್ತೆ ಅಂದರೆ ನೆಟ್ಟಗಿರೋ ಹಾಗೆ ಬಗ್ಗತ್ತೆ ಅಂತ. ಇಲ್ಲಿಗೆ ಅದು ತಾಗತ್ತೆ. ಅದು ಮೊದಲು ಯಾವ ಸ್ಥಾನ ಇತ್ತೋ ಆ ಸ್ಥಾನದಿಂದ ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಅದು ಮುಟ್ಟತ್ತೆ. ಇದು ಇದರದ್ದು ಕಾಂಡ ಇದೆಯಲ್ಲ, ಸ್ಟೆಮ್ ಅಂತ ಕರಿಬೋದು, ನೀರಿನ ಮಟ್ಟದಿಂದ ಎಷ್ಟು ಮೇಲಿದೆ ಅಂದರೆ ಹದಿನೈದು ಸೆಂಟಿಮೀಟರ್ ಇದೆ. ಹಾಗಾದರೆ ಅವನ ಪ್ರಶ್ನೆ ಕೇಳ್ತಾನೆ, ಈ ಕಾಂಡದ ನೀರಿನಲ್ಲಿ ಮುಳುಗಿರೋ ಅಂಥ ಭಾಗ ಎಷ್ಟು ಉದ್ದ ಅಂತ ಕೇಳ್ತಾನೆ. ಹೇಗೆ ಈ ಸಮಸ್ಯೆಯನ್ನು ಕೇಳಿದವರ ತಲೆಯಲ್ಲಿ ಎಷ್ಟು ಸುಂದರವಾದ ದೃಶ್ಯವನ್ನು ಮೂಡುತ್ತೆ ನಿಮಗೆ ಗೊತ್ತಿರಲಿ. ಈ ಲೀಲಾವತಿ ಅನ್ನೋ ಅಂಥ ಪ್ರಬಂಧ ಪುಸ್ತಕ ಇದೆಯಲ್ಲ, ಗಣಿತದ ಬಗ್ಗೆ ಪುಸ್ತಕ, ಇಡೀ ಪುಸ್ತಕನೇ ಪದ್ಯದ ರೂಪದಲ್ಲಿದೆ. ಅದು ಹೇಗೆ ಅಂದರೆ ನಿಮಗೆ ಗೊತ್ತಿರ್ಬೋದು, ನಾವು ಗಣಿತದ ಪ್ರಾರಂಭ ಮಾಡೋದೇನೆ ಅಂಕೆಗಳಿಂದ. ಗಣಿತವನ್ನೇ ಅದನ್ನು ಅಂಕೆಗಳ ಆಟ ಅಂತ ಕರೀತಾರೆ, ಇದೇ ಪ್ಲೇ ಆಫ್ ನಂಬರ್ಸ್ ಅಂತ ಹೇಳಿ. ಹಾಗೆ ಎಣಿಸೋದನ್ನು, ಅಂಕೆಗಳನ್ನು ನಾವು ಕಲಿಯೋದೇನೆ ಹಾಡಿನ ಮೂಲಕ ಅಲ್ವಾ? ಬರೇ ಕನ್ನಡದಲ್ಲಷ್ಟೇ ಅಲ್ವಾ, ಇಂಗ್ಲೀಷ್ನಲ್ಲೂ ಅಷ್ಟೇ. ಕನ್ನಡದಲ್ಲಾದರೆ ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಹೀಗೆ ಪ್ರಾರಂಭ ಆಗುತ್ತೆ. ಇಂಗ್ಲೀಷ್ನಲ್ಲಾದರೆ one two buckle my shoe, two four shut the door, ಹೀಗೆ ಪದ್ಯದ ಮೂಲಕ ಹೇಳಿದರೆ ಅದು ಸುಲಭ ಆಗುತ್ತೆ ಅಂತ ನನಗನ್ಸತ್ತೆ. ಅವನು ಹನ್ನೆರಡನೇ ಶತಮಾನದಲ್ಲಿ, ಈಗ ಒಂಬೈನೂರು ವರ್ಷಗಳ ಮೊದಲೇ ಈ ಥರ ಮಾಡಿದ್ದಾನೆ ಅಂತ ಹೇಳಿದ್ರೆ, ಇಡೀ ಜಗತ್ತಿನ ಗಣಿತ ಶಿಕ್ಷಕರಿಗೆ ಆ ಭಾಸ್ಕರಾಚಾರ್ಯ ಗುರು ಇದ್ದ ಹಾಗೆ. ಯಾಕೆ ಅಂದರೆ ಗಣಿತವನ್ನು ಅದು ಸುಲಭ ಗ್ರಾಹ್ಯವಾಗಿ, ಸುಲಭವಾಗಿ ಗ್ರಹಿಸೋ ಹಾಗೆ ಹೇಗೆ ಮಾಡಬಹುದು ಅನ್ನೋದನ್ನು ಅವನು ಹೇಳ್ಕೊಟ್ಟಿದ್ದಾನೆ. ಇದರಿಂದ ನಮಗೆ ಗಣಿತ ಸುಲಭ ಮಾಡೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಒಂದೆರಡು ಉದಾಹರಣೆಗಳನ್ನು ನಾನು ಕೊಟ್ಟಿದ್ದೀನಿ. ಗಣಿತದ ಶಿಕ್ಷಕರು ಅಥವಾ ಪಾಲಕರು ಕೂಡ ತಮ್ಮ ಮಕ್ಕಳಿಗೆ ಗಣಿತ ಕಲಿಸುವಾಗ ಹೀಗೆ ಜೀವನದ ಸಂಬಂಧಪಟ್ಟಿರುವಂತಹ ಉದಾಹರಣೆಗಳನ್ನು ತಗೊಂಡು ಅವರಿಗೆ ಹೇಳಿದ್ರೆ ಆಗ ಗಣಿತ ಅವರಿಗೆ ಮಕ್ಕಳಿಗೆ ಸುಲಭ ಆಗುತ್ತೆ. ಅದನ್ನು ಪ್ರೀತಿಸಲಿಕ್ಕೆ ಅವರು ಪ್ರಾರಂಭ ಮಾಡಬಹುದು. ಮತ್ತು ಇನ್ನೊಂದು ವಿಷಯ ನಮಗೆಲ್ರಿಗೂ ಗೊತ್ತಿರಲಿ, ಗಣಿತದಲ್ಲಿ ಫೇಲ್ ಆಗಿದ್ದು ಈ ಸಂತೆ ಅಂತ ವಾರಕ್ಕೊಂದ್ಸರಿ ನಡೆಯುತ್ತಲ್ಲ, ಅಲ್ಲಿ ಅಂಗಡಿ, ತರಕಾರಿ ಅಂಗಡಿ ಹಾಕ್ಕೊಂಡಿರುವಂಥ ಹುಡುಗ ವ್ಯಾಪಾರ ಮಾಡುವಾಗ ತುಂಬ ಚೆನ್ನಾಗಿ ಲೆಕ್ಕ ಹಾಕ್ತಾನೆ. ಇಪ್ಪತ್ತು ರೂಪಾಯಿ ಒಂದು ಕೆ ಜಿ, ಅರ್ಧ ಕೆ ಜಿ ಆದರೆ ಎಷ್ಟು, ಕಾಲು ಕೆ ಜಿ ಆದರೆ ಎಷ್ಟು, ಪಕ್ಕಾ ಇರುತ್ತೆ. ಅವನು ಎಸ್ ಎಲ್ ಸಿಯಲ್ಲಿ ಫೇಲ್ ಆಗಿರ್ತಾನೆ. ಇದು ಯಾಕೆ ಹೀಗೆ ಅಂದರೆ, ಅಲ್ಲಿ ಅದು ದಿನ ವ್ಯವಹಾರ ಮಾಡ್ತಾನೆ ಅವನು, ಆದರೆ ಪುಸ್ತಕದಲ್ಲಿರೋದು ಯಾವುದು ವ್ಯವಹಾರದಲ್ಲಿ ಉಪಯೋಗ ಆಗಲ್ಲ. ಅದಕ್ಕೋಸ್ಕರನೇ ವ್ಯವಹಾರದಲ್ಲಿ, ದೈನಂದಿನ ಜೀವನದಲ್ಲಿ ಹೇಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸಿದ್ರೆ ಆಗ ಗಣಿತ ಸುಲಭ ಆಗುತ್ತೆ ಅದು. ಮತ್ತು ಅದರಲ್ಲೇ ಗಣಿತದ ಶಿಕ್ಷಣ, ಗಣಿತ ಶಿಕ್ಷಣದ ಮಕ್ಕಳನ್ನು ಗಣಿತ ಯಾಕೆ ಕಲಿಸೋದು ಅಂತ ಹೇಳಿದ್ರೆ, ಒಂದು ಉದ್ದೇಶ ಅವನ ಹಣ ಅವ್ರ ಕೈಗೇನೆ ಬರೋದಕ್ಕೆ ಪ್ರಾರಂಭ ಮಾಡಿದಾಗ ಆ ಹಣವನ್ನು ಅವರು ಹೇಗೆ ನಿಭಾಯಿಸ್ತಾರೆ, ಹಣವನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ, ಮನಿ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅದು ಕಲಿಬೇಕು. ಅದು ಮುಖ್ಯವಾಗಿ ಒಂದು ಉದ್ದೇಶ. ಮತ್ತು ಗಣಿತ ಕಲಿಯೋದ್ರಿಂದ ಗಣಿತ ಸಮಸ್ಯೆಗಳಿಗೆ ಪರಿಹಾರ, ಒಂದು ಸಮಸ್ಯೆ ಇರುತ್ತೆ, ಅದಕ್ಕೆ ಪರಿಹಾರ. ಜೀವನದಲ್ಲೂ ನಮಗೆ ಬೇಕಾದಷ್ಟು ಸಮಸ್ಯೆಗಳಿರುತ್ತೆ. ಗಣಿತದ ಸಮಸ್ಯೆ ಪರಿಹಾರ ಮಾಡಿ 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 ಅವನಿಗೆ ಜೀವನದ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೂ ಸಾಧ್ಯ ಆಗಬೇಕು. ಯಾಕೆ ಅಂದರೆ, ಹೇಗೆ ಜೀವನದ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಬೇಕಾದ್ರೆ ತರ್ಕಬದ್ಧವಾಗಿ ಸಕಾರಣವಾದ ಚಿಂತನೆಯಿಂದ ನಾವು ಪರಿಹಾರ ಮಾಡ್ತೀವೋ ಆ ಥರನೇ ಗಣಿತದಲ್ಲೂ ನಾವು ಮಾಡಬೇಕಾಗುತ್ತೆ. ಅದರಿಂದ ಅದು ಜೀವನಕ್ಕೂ ಒಂದು ಪಾಠ ಅದು. ಅದಲ್ಲದೆ ನಾವು ಗಣಿತದಿಂದ ಏನು ಕಲಿಬಹುದು ಅಂತ ಹೇಳಿದ್ರೆ, ಒಂದು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಅದು ಒಂದೇ ದಾರಿ ಅಲ್ಲ, ಅನೇಕ ದಾರಿಗಳಿರುತ್ತೆ. ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಬೋದು. ಒಂದೇ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಾನಾ ವಿಧಗಳು. ಹಾಗೆ ಜೀವನದಲ್ಲಿ ಎದುರಾಗುವಂಥ ಸಮಸ್ಯೆಗಳಿಗೂ ಕೂಡ ನಾನಾ ರೀತಿಯಲ್ಲಿ ನಾವು ನಿವಾರಣೆ ಮಾಡಬಹುದು. ಇದು ಕೂಡ ಇನ್ನೊಂದು ಉದ್ದೇಶ. ಅದು ಎಷ್ಟೋ ಸರಿ ಗಣಿತವನ್ನು ನಾವು ಮಾಡುವಾಗ ಮುಂದಾಲೋಚನೆ ಮಾಡಬೇಕಾಗತ್ತೆ. ಮುಂದೆ ಹೀಗಾಗತ್ತೆ, ಅದಕ್ಕೋಸ್ಕರ ಏನು ಎಚ್ಚರಿಕೆ ವಹಿಸಬೇಕು ಅನ್ನೋದು. ಒಂದು ಉದಾಹರಣೆಯನ್ನು ತೋರಿಸ್ತೀನಿ ನಾನು. ಈಗ A plus B whole square ಇದನ್ನು equals A plus B whole square equals A plus B ಇದನ್ನು ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಎ ಪ್ಲಸ್ ಬಿ ಈಕ್ವಲ್ಸ್ ಹದಿನೈದು ಉದಾಹರಣೆಗೆ. A plus B whole square equals ಹದಿನೈದು ಸ್ಕ್ವೇರ್, ಎ ಬಿ ಈಕ್ವಲ್ಸ್ ಐವತ್ತು ಅಂತ ಕೊಟ್ಟಿದ್ದಾರೆ. ಎ ಎಷ್ಟು ಬಿ ಎಷ್ಟು ಕಂಡುಹಿಡಿಬೇಕು ಅನ್ನೋ ಒಂದು ಸಮಸ್ಯೆ ಅಂತ ಇಟ್ಕೊಳ್ಳಿ. ಇದು ಹೀಗೆ ಪ್ರಾರಂಭ ಆಗುತ್ತೆ. ಹೀಗೆ ಪ್ರಾರಂಭ ಮಾಡ್ತೀವಿ ನಾವು. ಎ ಪ್ಲಸ್ ಬಿ ಈಕ್ವಲ್ಸ್ ಹದಿನೈದು ಆದರೆ A plus B whole square equals ಹದಿನೈದು ಸ್ಕ್ವೇರ್. ಇದಾದ ಮೇಲೆ A square plus B square plus ಎರಡು ಎ ಬಿ ಹೀಗೆ ಬರೆದ್ರೆ ಈಕ್ವಲ್ಸ್ ಇಲ್ಲಿದೆ, ಇದು ಎಲ್ಲೋ ಹೋಯ್ತು ಅದು. ಇದು ಫೋರ್ ಥಿಂಕಿಂಗ್ ಅಲ್ಲ, ಮುಂದಾಲೋಚನೆ ಮಾಡಬೇಕು. ಈ ಸಂದರ್ಭದಲ್ಲಿ ಪ್ರಾರಂಭದಲ್ಲೇ ಬರ್ಕೊಳ್ಳೋವಾಗಲೇ ಮುಂದಾಲೋಚನೆ ಮಾಡಿ A plus B whole square. ಇದನ್ನು ವಿಸ್ತರಿಸಿದಾಗ, ಎಕ್ಸ್ಪ್ಯಾಂಡ್ ಮಾಡಿದಾಗ ಇನ್ನೊಂದು ಪದ ಬರುತ್ತೆ, ಅದಕ್ಕೆ ಜಾಗ ಇರಬೇಕು. ಈಕ್ವಲ್ಸ್ ಕೆಳಗಡೆ ಈಕ್ವಲ್ಸ್ ಬಂದರೆ ಆಗ ಯಾವುದು ಎಡದಿಂದ ಬಲಕ್ಕೆ ಹೋಗಿದೆ, ಬಲದಿಂದ ಎಡಕ್ಕೆ ಹೋಗಿದೆ, ಚಿಹ್ನೆ ಯಾವ್ಯಾವ್ದು ವ್ಯತ್ಯಾಸ ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಈಕ್ವಲ್ಸ್ ಕೆಳಗಡೆ ಈಕ್ವಲ್ಸನ್ನು ಸರಿಯಾಗಿ ಬರೆಯೋದನ್ನು ಅಭ್ಯಾಸ ಮಾಡಿದ್ರೆ ಸಾಕು, ಅಂಥವ್ರಿಗೆ ಗಣಿತ ಸುಲಭ ಆಗುತ್ತೆ. ಯಾವುದು ಸರಿಯಾದ ಕ್ರಮ ಅಂದರೆ A square plus B square plus two A B equals ಹದಿನೈದು ಸ್ಕ್ವೇರ್ ಅಂದರೆ ಟೂ ಟ್ವೆಂಟಿ ಫೈವ್. ಇನ್ನು ಮುಂದೆ ಮಾಡ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಮುಂದಾಲೋಚನೆ ಮಾಡಬೇಕು. A plus B whole square ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ರೆ ಇನ್ನೊಂದು ಪದ ಬರೆಯ ಬರುತ್ತೆ, ಅದಕ್ಕೋಸ್ಕರ ಇದನ್ನು ಮೊದಲೇ ಇಲ್ಲಿ ಜಾಗ ಬಿಡೋಣ ಅಂತ. ಗಣಿತವನ್ನು ಬಿಡಿಸುವಾಗ ಹೇಗೆ ಮುಂದಾಲೋಚನೆ ಮಾಡಬೇಕಾಗತ್ತೆ ಅನ್ನೋದನ್ನು ಹೇಳಿದೆ. ಅದೇ ರೀತಿಯೇ ಜೀವನದಲ್ಲಿ ಎಷ್ಟೋ ಮುಂದೆ ನಡೆಯುವಂಥ ಘಟನೆಗಳಿಗೆ ಮೊದಲಿಂದನೇ ಸಿದ್ಧತೆ ಮಾಡಬೇಕಾಗತ್ತೆ, ಮುಂದಾಲೋಚನೆ ಮಾಡಿ. ಉದಾಹರಣೆಗೆ ಮಗಳದ್ದು ಮದುವೆಗೆ ಅಂತ ಹೇಳಿ ತಂದೆ ತಾಯಂದರು ಒಡವೆ, ಚಿನ್ನದ ಒಡವೆಗಳನ್ನು ಮೊದಲೇ ಮಾಡಿಸಿಡ್ಲಿಕ್ಕೆ ಅಂತ ಪ್ರಾರಂಭ ಮಾಡ್ತಾರೆ. ಆ ಮುಂದಾಲೋಚನೆ ಅಂಥ ಗುಣ ಬೆಳಿಬೇಕಾದ್ರೆ ಗಣಿತದಿಂದನೂ ಬೆಳೆಯುತ್ತೆ. ಅದಕ್ಕೋಸ್ಕರನೇ ಈ ಗಣಿತದ ಸುಲಭ ಆಗೋದು ಹೇಗೆ ಅನ್ನೋದನ್ನು ನಾನಾ ಉದಾಹರಣೆಗಳಿಂದ ನಾನು ವಿವರಿಸಿದ್ದೀನಿ. ಇದು ಎಲ್ಲ ಶಿಕ್ಷಕರಿಗೆ, ಗಣಿತದ ಶಿಕ್ಷಕರಿಗೆ, ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಬಹುದು ಅಂತ ನಾನು ಭಾವಿಸಿದ್ದೀನಿ. ಈ ವಿಡಿಯೋ ಬಗ್ಗೆನೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮದು ಏನಾದರೂ ಪ್ರಶ್ನೆಗಳಿದ್ದರೆ ಉತ್ತರ ಹೇಳಲಿಕ್ಕೆ ಅಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.